ಸ್ವಾತಂತ್ರ್ಯದ ನಂತರ ಎಲ್ಲ ರಾಜ ಮಹಾರಾಜರು, ಸಂಸ್ಥಾನಿಕರು ಅಳಿದರೂ ಉಳಿದ ಸಂಸ್ಥಾನವೆಂದರೆ ಅದು ಸಿರಸಂಗಿ ಲಿಂಗರಾಜರ ಸಂಸ್ಥಾನ. ಸಿರಸಂಗಿ ಲಿಂಗರಾಜ ದೇಸಾಯಿಗಳು ಸಿರಸಂಗಿ ನವಲಗುಂದ ಸಂಸ್ಥಾನದ ಕೊನೆಯ ಅರಸರು. ಇವರ ಸಮಾಜಮುಖಿ ಚಿಂತನೆ Karnataka ದಲ್ಲಿ ಲಿಂಗಾಯತ ಸಮುದಾಯ ಒಗ್ಗೂಡಲು ಕಾರಣವಾಗಿದೆ. ಲಿಂಗರಾಜ ದೇಸಾಯಿಯವರು ತಮ್ಮ ಪರಮಾಪ್ತ ಗೆಳೆಯ ರಾವ್ ಬಹದ್ದೂರ್ ಅರಟಾಳ ರುದ್ರಗೌಡರೊಂದಿಗೆ ಸಮಾಲೋಚಿಸಿ ಹಾನಗಲ್ಲದ ಪರಮಪೂಜ್ಯ ಕುಮಾರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಆರಂಭಿಸಿದ ಅಖಿಲ ಭಾರತ ವೀರಶೈವ ಮಹಾಸಭೆ ವಿವಿಧ ಪ್ರಾಂತಗಳಲ್ಲಿ ಹರಿದು ಹಂಚಿ ಹೋಗಿದ್ದ ಸಮುದಾಯವನ್ನು ಒಗ್ಗೂಡಿಸಲು ವೇದಿಕೆಯಾಯಿತು. ಸಿರಸಂಗಿ ಲಿಂಗರಾಜರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಧಾರವಾಡದಲ್ಲಿ ಜರುಗಿದ ಪ್ರಥಮ ಅಖಿಲ ಭಾರತೀಯ ವೀರಶೈವ ಮಹಾಸಭೆ ಹಾಗೂ ಸಾವಿರದ ಒಂಬೈನೂರ ಐದರಲ್ಲಿ ಬೆಂಗಳೂರಿನಲ್ಲಿ ಜರುಗಿದ ದ್ವಿತೀಯ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಈ ಸಭೆಗಳಲ್ಲಿ ಅವರು Karnataka ದಲ್ಲಿ ಪ್ರತಿ ಜಿಲ್ಲೆಗೊಂದರಂತೆ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಲು ಒತ್ತು ನೀಡಿದರು. ಧಾರವಾಡದಲ್ಲಿ ಲಿಂಗಾಯತ ಅಭಿವೃದ್ಧಿ ಸಂಸ್ಥೆಗೆ ತಮ್ಮ ಆಸ್ತಿಯನ್ನು ನೀಡಿದರು. ಬೆಂಗಳೂರಿನಲ್ಲಿ Karnataka ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಸ್ಥಾಪನೆಗೆ ಆರ್ಥಿಕ ನೆರವು ಒದಗಿಸಿದರು. ಇವರ ಕರೆಗೆ ಓಗೊಟ್ಟು ನಂತರದ ದಿನಗಳಲ್ಲಿ ಬೆಳಗಾವಿಯಲ್ಲಿ ಕೆಎಲ್ಇ ಸೊಸೈಟಿ, ವಿಜಯಪುರದಲ್ಲಿ ಬಿಎಲ್ಡಿಇಎ, ಬಾಗಲಕೋಟೆಯಲ್ಲಿ ಬಿವಿವಿ ಸಂಘ, ಕಲಬುರಗಿಯಲ್ಲಿ ಎಚ್ಕೆಇ ಸೊಸೈಟಿ, ಬಳ್ಳಾರಿಯಲ್ಲಿ ವೀರಶೈವ ಅಭಿವೃದ್ಧಿ ಸಂಸ್ಥೆ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಮೈಸೂರು ಜಿಲ್ಲೆಗಳಲ್ಲಿ ಲಿಂಗಾಯತ ಶಿಕ್ಷಣ ಸಂಸ್ಥೆಗಳು, ಉಚಿತ ಪ್ರಸಾದ ನಿಲಯಗಳು ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಆರಂಭಗೊಂಡು ಸರ್ವರಿಗೂ ಸಹಭೋಜನ, ಸಮಾನ ಆಶ್ರಯ, ವಿದ್ಯೆ ನೀಡಿ Karnataka ದಲ್ಲಿ ಪ್ರಜ್ಞಾವಂತ ಸಮ ಸಮಾಜ ನಿರ್ಮಾಣಕ್ಕೆ ಕಾರಣರಾದರು. ಲಿಂಗರಾಜ ದೇಸಾಯಿಗಳು ಬಡ ವಿದ್ಯಾರ್ಥಿಗಳ ನೆರವಿಗಾಗಿ ಸಿರಸಂಗಿ ಲಿಂಗರಾಜ ಫಂಡ್ ಸ್ಥಾಪಿಸಲು ವಿಲ್ ಬರೆದು ತಮ್ಮ ಸಮಸ್ತ ಸಂಸ್ಥಾನದ ಆಸ್ತಿಯನ್ನು ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸಿದರು. ಈ ಫಂಡ್ನ ನೆರವು ಪಡೆದು ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸಿ ರಾಜ್ಯ ಹಾಗೂ ರಾಷ್ಟ್ರದಲ್ಲಿ ಅದ್ಭುತ ಸಾಧನೆ ಮೆರೆದ ಸಾವಿರಾರು ಮಹನೀಯರು ನಮ್ಮ ಮುಂದೆ ಇದ್ದಾರೆ. ಸಿರಸಂಗಿ ಲಿಂಗರಾಜರ ವಂಶದ ಕುಡಿಯಾಗಿರುವ ಎಂಬಿ ಪಾಟೀಲರು ಸದ್ಯ ಈ ಲಿಂಗರಾಜ ಟ್ರಸ್ಟ್ನ ಟ್ರಸ್ಟಿಯಾಗಿ ಇಂದಿಗೂ ಸಹ ಮಕ್ಕಳಿಗೆ ಶೈಕ್ಷಣಿಕ ನೆರವನ್ನು ಒದಗಿಸುತ್ತಾ ನಿರಂತರವಾಗಿ ಸಮಾಜಮುಖಿ ಕಾರ್ಯಗಳನ್ನು ಮುಂದುವರಿಸಿದ್ದಾರೆ.
ಶಿರಸಂಗಿ ಲಿಂಗರಾಜರ ಒಂದು ಘಟನೆಯನ್ನು ಕೇಳಿದ್ರೆ, ಅವರು ತಮ್ಮ ಆಸ್ತಿಯನ್ನು ಮತ್ತೊಬ್ಬ ವ್ಯಕ್ತಿಗೆ ತಮ್ಮ ತೋಟದಲ್ಲಿದ್ದಂಥ ಸಂದರ್ಭದಲ್ಲಿ ಒಬ್ಬ ಯಾರೋ ಮಾವಿನ ಹಣ್ಣನ್ನು ಬಯಸಿ ಕಲ್ಲನ್ನಿಟ್ಟಾಗ ತಲೆ ಮೇಲೆ ಬೀಳುತ್ತೆ. ಅವ್ರ ಮನೆಗೆ ಕರೆಸ್ತಾರೆ. ಅವನು ಭಯ ಆಗುತ್ತೆ, ಹುಡುಗ ಭಾಳ ಭಯಭೀತನಾಗಿರ್ತಾನೆ. ಆವಾಗ ಅವನು ಕರೆಸಿ ಕೇಳ್ತಾರೆ, ಯಾಕಪ್ಪ ಕಲ್ಲೊಡೆದೆ ಅಂತ. ಹಣ್ಣು ಬೇಕಾಯಿತು, ಕ್ಷಮಿಸಬೇಕು ಅಂತ. ಅವ್ರು ಹೇಳ್ತಾರೆ, ಅವ್ರು ಎಷ್ಟು ಉದಾರವಾದ ಮನಸ್ಸಂತಂದರೆ, ಆ ಹುಡುಗ ಯಾತಿಗೆ ಮರಕ್ಕೆ ಕಲ್ಲೊಡ್ದ ಅಂತಂದರೆ ಅವ್ನಿಗೆ ಹಣ್ಣು ಸಿಗಲಿಲ್ಲ ಅಂತ ಕಲ್ಲೊಡೆದಿದ್ದಾನೆ, ಆದರೆ ಒಂದು ಎಕರೆ ತೋಟ ಅವನಿಗೆ ಮಾವಿನ ತೋಟ ಕೊಡು ಅಂತ ಹೇಳಿದಂಥದ್ದು ಈ ಮಹಾಸಭೆಯ ಅಧ್ಯಕ್ಷರಾಗಿದ್ದಂಥ ಸಿರಸಂಗಿ ಲಿಂಗರಾಜ ಜೀವನದ ಒಂದು ದೃಷ್ಟಾಂತ ಅನ್ನೋದನ್ನು ಗಮನಿಸಬೇಕು.
ಇಂತಹ ಭವ್ಯ ಚರಿತ್ರೆ ಇರುವ ಸಿರಸಂಗಿ ಲಿಂಗರಾಜರ ಬಗ್ಗೆ ಪ್ರಸಕ್ತ ಹಾಗೂ ಮುಂದಿನ ಪೀಳಿಗೆಗೆ ತಿಳಿಸಿಕೊಡುವ ಅವಶ್ಯಕತೆ ಇದ್ದು, ಸರ್ಕಾರವು ಇವರ ಕುರಿತು ಶಾಲಾ ಶಿಕ್ಷಣದಲ್ಲಿ ಒಂದು ಅಧ್ಯಾಯ ಸೇರಿಸಿದರೆ ರಾಜ್ಯದಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿದ ಇವರಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ.